ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಬಹಳ ವಿಶೇಷವಾಗಿ ನಮ್ಮ ಜೀವನದಲ್ಲಿ ನಾವು ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಹಲವಾರು ದೇವಾಲಯಗಳು ಹೋಗ್ತಾ ಇರ್ತೀವಿ, ದೇವಾನುದೇವತೆಗಳಿಗೆ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ದೇವತೆಗಳ ಒಂದು ಮಂತ್ರವನ್ನು ಹೇಳ್ತಾ ಸಿದ್ಧಿಯನ್ನು ಮಾಡಿಕೊಂಡು ಆ ದೇವಾನುದೇವತೆಗಳನ್ನ ಒಲಿಸ್ಕೊಂಡು ಬಹಳ ಒಂದು ನಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಲ್ಲದೆ ಬೇರೆಯವ್ರಿಗೂ ಕೂಡ ಒಂದಷ್ಟು ಹೆಲ್ಪನ್ನು ಮಾಡ್ತಾ ಇರ್ತೀವಿ. ಈ ಥರ ವಿಚಾರ ಇರಬೇಕಾದ್ರೆ ಒಂದಷ್ಟು ಜನಗಳಿಗೆ ಈ ದೇವಾಲಯದಲ್ಲಿರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಏನು ಅಂತ ಇವತ್ತು ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ದೇವಾಲಯದಲ್ಲಿ ಗೋಪುರ ಅಂತಕ್ಕಂಥದ್ದೇನು ಅಂದರೆ ದೇವರ ತಲೆ. ದೇವರ ತಲೆ ಏನು ನಮ್ಮ ತಲೆಯಿಂದ ಕತ್ತು ತನಕ ಏನಿದೆಯಲ್ಲ ಅದನ್ನು ಗೋಪುರ ಅಂಥೇಳಿ ಕರಿತೀವಿ ನಾವು. ಗೋಪುರ ಎಷ್ಟು ಇಂಪಾರ್ಟೆಂಟ್ ಒಂದು ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ತಲೆ ಎಷ್ಟು ಇಂಪಾರ್ಟೆಂಟು ಅಷ್ಟು ಇಂಪಾರ್ಟೆಂಟು. ಮತ್ತು ಜೀವನದಲ್ಲಿ ಆ ಗೋಪುರಕ್ಕೆ ಇರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಒಳಗಡೆ ಇರುವಂಥ ದೇವ್ರಿಗೂ ಕೂಡ ಇರೋದಿಲ್ಲ, ಅಷ್ಟು ಎನರ್ಜಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಕೃತಿಯಲ್ಲಿ ಬರುವಂತಹ ಒಂದು ಸೂರ್ಯನ ಬೆಳಕಾಗಲಿ, ಆ ವಾಯುವಿನ ಗಾಳಿಯಾಗಲಿ, ಹಲವಾರು ಪಾಸಿಟಿವ್ ಎನರ್ಜಿಗಳಾಗಲಿ ಎಲ್ಲವನ್ನು ರಿಸೀವ್ ಮಾಡ್ತಾ ಇರುತ್ತೆ ಗೋಪುರ. ಆದ್ದರಿಂದ ಆ ಗೋಪುರದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುತ್ತೆ. ನಾವು ಪ್ರತಿ ದಿವಸನೂ ದೇವಾಲಯಕ್ಕೆ ಹೋದಾಗ ಆ ಗೋಪುರದಲ್ಲಿರ್ತಕ್ಕಂಥ ದೇವಾನುದೇವತೆಗಳಿಗೆ ನಮಸ್ಕಾರವನ್ನು ಮಾಡ್ತೀವಿ, ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ನೀವು ಕೂಡ ಮೊದಲಿಗೆ ದೇವಸ್ಥಾನಕ್ಕೆ ಹೋದಾಗ ಗೋಪುರದಲ್ಲಿರ್ತಕ್ಕಂಥ ಆ ದೇವರ ಒಂದು ಪ್ರತಿಮೆಗಳಿಗೆ ನಮಸ್ಕಾರವನ್ನು ಮಾಡಬೇಕು. ಆ ಗೋಪುರಕ್ಕೆ ಏನಾದರೂ ನಿಮ್ಮ ಕೈಲಿ ಸಾಧ್ಯವಾದರೆ, ತುಂಬ ಹಳೆಯದಾಗಿದ್ದರೆ, ಶಿಥಿಲಗೊಂಡಿದ್ದರೆ ಆ ಗೋಪುರದಲ್ಲಿರ್ತಕ್ಕಂಥ ವಿಗ್ರಹಗಳನ್ನ ಸರಿ ಮಾಡಿಸಿ, ಅದಕ್ಕೆ ಸುಣ್ಣ ಬಣ್ಣಗಳನ್ನ ಮಾಡಿಸಿ, ಚೆನ್ನಾಗಿ ಅದನ್ನು ಅಲಂಕಾರ ಮಾಡಿ, ನಿಮ್ಮ ಕೈಲಿ ಆದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಿ ಜೀವನದಲ್ಲಿ ಬಹಳ ಅಭಿವೃದ್ಧಿಯನ್ನು ಕಾಣ್ತೀರ. ಯಾಕಂದರೆ ಗೋಪುರದಲ್ಲಿ ಆ ಒಳಗಡೆ ಇರತಕ್ಕಂಥ ಏನು ದೇವಾನುದೇವತೆಗಳಿದೆ ಅದಕ್ಕೆ ಶಕ್ತಿ ಕೊಡುವಂತಹ ಕೇಂದ್ರ ಸ್ಥಾನ ಗೋಪುರ.
ನಾವು ಪಿರಾಮಿಡ್ ಅಂತ ಹೇಳಿ ಕರಿತೀವಿ. ಪಿರಾ ಅಂದರೆ ಅಗ್ನಿ, ಮಿಡ್ ಅಂದರೆ ಮಧ್ಯಭಾಗ ಅಂತ ಅರ್ಥ. ಸೊ ಪಿರಾಮಿಡ್ ಹೆಂಗಿರುತ್ತೆ ಅಂದರೆ ಗೋಪುರದ ಆಕಾರದಲ್ಲಿರುತ್ತೆ. ಆ ಗೋಪುರದ ತುದಿಯಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಥರದ ಒಂದು ಕಾಸ್ಮಿಕ್ ಎನರ್ಜಿ ಪವರು ಮತ್ತು ಎಲ್ಲ ಥರದ ಒಂದು ಪಾಸಿಟಿವ್ ಎನರ್ಜಿನ ಎಳ್ಕೊಂಡು ಕೆಳಗಡೆ ಕೊಡ್ತಾ ಇರುತ್ತೆ. ಹಾಗಾಗಿ ಅದು ಅಷ್ಟು ಎನರ್ಜೆಟಿಕ್ ಆಗಿರ್ತಕ್ಕಂಥ ಒಂದು ಪ್ರದೇಶ. ಆದ್ದರಿಂದ ದೇವಾಲಯದಲ್ಲಿ ಗೋಪುರನೇ ತುಂಬ ಇಂಪಾರ್ಟೆಂಟು. ನೋಡಿ, ಹಲವಾರು ದೇವಾಲಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕಲಶ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ, ತುಂಬ ಹಳೇದಾಗಿ ಕಲಶ ಹಿಂದೆ ಮುಂದಕ್ಕೆ ಜಾರ್ಬಿಡುತ್ತೆ. ಆವಾಗ ಅಷ್ಟಮಂಗಲ ಪ್ರಶ್ನೆ ಅಂತಕ್ಕಂಥ ಪ್ರಶ್ನೆಯನ್ನು ಹಾಕ್ತಾರೆ. ಆ ಪ್ರಶ್ನೆಯನ್ನು ಹಾಕಿದಾಗ ದೇವಾಲಯದಲ್ಲಿ ಏನು ಭಿನ್ನ ಆಗಿದೆ ಅಂತ ನೋಡ್ತಾ ಇದ್ದರೆ ಕಲಶಗಳು ಭಿನ್ನವಾಗಿದೆ, ಅಥವಾ ಗೋಪುರದ ವಿಗ್ರಹ ಭಿನ್ನ ಆಗಿದೆ, ಗೋಪುರದಲ್ಲಿರುವಂತಹ ವಸ್ತುಗಳಿಗೆ ತೊಂದರೆ ಆಗಿದೆ, ಸಿಂಹ ಇರ್ಬೋದು, ಶಾರ್ದೂಲ ಇರ್ಬೋದು, ಹುಲಿ ಇರ್ಬೋದು, ಈ ಥರ ಯಾವುದಾದ್ರು ಒಂದು ಪ್ರಾಣಿಗಳಿದ್ರೆ ಅದಕ್ಕೆ ಭಿನ್ನ ಆಗಿದೆ. ಆದ್ದರಿಂದ ದೇವಸ್ಥಾನಕ್ಕೆ ಜನ ಬರದೇ ಇರುವಂಥದ್ದು, ದೇವಾಲಯ ಚೆನ್ನಾಗಿ ನಡೀದೇ ಇರ್ತಕ್ಕಂಥದ್ದು, ಅಲ್ಲಿ ಹೋದರೂ ಜನಗಳಿಗೆ ಒಂದಷ್ಟು ಅಭಿವೃದ್ಧಿ ಆಗದೆ ಇರ್ತಕ್ಕಂಥದ್ದು. ಆದ್ದರಿಂದ ಏನು ಮಾಡ್ತಾರೆ, ದೇವಾಲಯದಲ್ಲಿ ಪ್ರಮುಖರೆಲ್ಲ ಸೇರಿಕೊಂಡು ಆ ಗೋಪುರಕ್ಕೆ ಫಸ್ಟು ಶಕ್ತಿಯನ್ನು ತುಂಬ್ತಾರೆ. ನಾವು ನಮ್ಮ ಜೀವನದಲ್ಲಿ ಹಲವಾರು ದೇವಾಲಯಗಳನ್ನ ರೆಡಿ ಮಾಡಿದ್ದೀವಿ. ಅದರಲ್ಲಿ ಏನಾದರೂ ನಮಗೆ ಈ ಥರ ಕಂಡು ಬಂದರೆ ಫಸ್ಟ್ ನಾವು ಹೇಳುವಂಥದ್ದೇನು ಅಂತ ಹೇಳಿದ್ರೆ ಅದನ್ನು ರೆಡಿ ಮಾಡಿ, ಅದನ್ನು ಕರೆಕ್ಟಾಗಿ ರೆಡಿ ಮಾಡಿಸಿ ಇಟ್ಕೊಳ್ಳಿ. ಆ ಕಡೆ ಇರ್ತಕ್ಕಂಥ ಈ ಕಡೆ ಇರ್ತಕ್ಕಂಥ ದ್ವಾರಪಾಲಕರು ಇರ್ಬೋದು, ಮತ್ತು ದೇವಾಲಯ ಇರ್ಬೋದು. ದೇವಂ ದೇವಾಲಯೇ ಪ್ರೋಕ್ತೋ ದೇವೋ ಜೀವೋ ಸನಾತನ ಅಂತ ಹೇಳ್ತೀವಿ. ಅಂದರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ದೇವಾಲಯದಲ್ಲಿ, ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥ ಸ್ಥಳ ಅದು. ಆದ್ದರಿಂದ ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ನೋವಿದ್ದರೂ ಕೂಡ ದೇವಾಲಯಕ್ಕೆ ಹೋದಾಗ ಅಲ್ಲಿ ನಮಗೆ ತುಂಬ ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ಆದ್ದರಿಂದ ನಿಮಗೆ ಒಂದಷ್ಟು ಜನಕ್ಕೆ ಏನು ಅಂತ ಹೇಳಿದ್ರೆ ದೇವಾಲಯದ ಒಳಗಡೆ ಹೋಗೋಕ್ಕೆ, ಇವಾಗ ಮನೆ ಒಳಗಡೆ ಹೋಗ್ಬಿಡ್ತೀರ, ಅಲ್ಲಿಂದ ವಿಚಾರ ಗೊತ್ತಿದೆ ಹೊರತು ಆ ಸುತ್ತಮುತ್ತಲು ಇರುವಂಥ ಪ್ರದೇಶ ಇರ್ಬೋದು, ಮೇಲ್ಗಡೆ ಇರುವಂಥ ಪ್ರದೇಶ ಇರ್ಬೋದು, ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಂಡಿರಲ್ಲ. ಆವಾಗೇನಾಗುತ್ತೆ ಅಂತ ಹೇಳಿದ್ರೆ ಹಲವಾರು ಸಮಸ್ಯೆಗಳಾಗುವಂಥದ್ದು. ಆದ್ದರಿಂದ ಗೋಪುರ ತುಂಬ ಇಂಪಾರ್ಟೆಂಟು ಒಂದು ದೇವಾಲಯಕ್ಕೆ. ಆ ಗೋಪುರದ ಮೇಲಿರ್ತಕ್ಕಂಥ ಕಲಶ ಇರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ವಿಗ್ರಹಗಳಿರ್ಬೋದು, ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಗೋಪುರದ ಕೆಳಗಡೆ ಕೆಲವು ದೇವರ ವಿಗ್ರಹಗಳನ್ನ ಇಟ್ಟಿರ್ತಾರೆ. ಅಂದರೆ ಆ ಒಂದು ಗೋಪುರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಗ್ರಹಗಳು, ದ್ವಾರಪಾಲಕರು ಅಂತಲೂ ಹೇಳ್ಬೋದು. ಆ ದ್ವಾರಪಾಲಕರಿಗೆ ಏನಾದ್ರು ನಾವು ಪೂಜೆಯನ್ನು ಮಾಡ್ಕೊಂಬಂದರೆ ನಮಗೆ ಆ ದೇವರಿಗೆ, ಮೂಲ ದೇವರಿಗೆ ಏನು ಪೂಜೆ ಮಾಡ್ತೀವಲ್ಲ ಅಷ್ಟೇ ಒಂದು ಎನರ್ಜಿ, ಅಷ್ಟೇ ಶಕ್ತಿ ಸಿಗುತ್ತೆ. ಆದ್ದರಿಂದ ನಿಮ್ಮ ಕೈಲಾದಷ್ಟು ಹಳೆಯ ದೇವಾಲಯಗಳಿದ್ದರೆ ಅದನ್ನು ಅನುಕೂಲ ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿರ್ತಕ್ಕಂಥ ದೇವರಿಗೆ ಒಂದು ಪೂಜೆಗಳು, ಅಲ್ಲಿರ್ತಕ್ಕಂಥ ದೇವರಿಗೆ ಸುಣ್ಣ ಬಣ್ಣಗಳು, ಮತ್ತು ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆ ದೇವಾಲಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲಗಳು, ಅದನ್ನೆಲ್ಲ ನಿಮ್ಮ ಕೈಲಾದಷ್ಟು ಮಾಡಿಕೊಟ್ರೆ ಜೀವನದಲ್ಲಿ ನೀವು ಬಹಳ ಒಂದು ಸಂತೋಷ ಆನಂದವನ್ನು ಪಡಿತೀರ. ನಿಮಗೆಲ್ಲ ಮಾಡಿ ಅಂತ ಹೇಳಲ್ಲ, ಯಾರಿಗೆ ಅನುಕೂಲ ಆಗುತ್ತೋ, ಯಾರಿಗೆ ಒಂದು ಜೀವನದಲ್ಲಿ ನಾವು ಒಂದು ಸನಾತನ ಸಂಸ್ಕೃತಿಯಲ್ಲಿ ನಡೆದು ನಮ್ಮ ಜೀವನವನ್ನು ಮೋಕ್ಷದ ಕಡೆಗೆ ತೊಗೊಂಡೋಗ್ಬೇಕು ಅಂತಿದೆಯೋ ಅವರೆಲ್ಲರೂ ಕೂಡ ನಮ್ಮ ದಾರಿಗೆ ಬಂದು ಇದನ್ನೆಲ್ಲ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನಮಸ್ಕಾರ.